ವಾಸಗಳಿರ್ತಕ್ಕಂಥ
ಯಾರಿಪ್ಪ ನಮ್ಮಪ್ಪ?
ಸಿದ್ಧ ಬೀರನ ಇರಲ್ಲ, ನಮ್ಮ ನಮ್ಮವ್ರಲ್ಲ, ಇರ್ಲಿ ಇರ್ಲಿಲ್ಲ, ಅವ್ರಿಗೆ ಗೊತ್ತಿಲ್ಲ.
ಎಲ್ಲಿ ಬರ್ರಿ ಬರ್ರಿ ನೀವು, ಅವ್ರಿಗೆ ಗೊತ್ತಿಲ್ಲಪ್ಪ.
ಬೀರದೇವರ ಪವಿತ್ರ ಪಾದ ಪದ್ಮಗಳಲ್ಲಾದ್ರೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ
ಬೀರದೇವರ ಅಚ್ಚುಮೆಚ್ಚಿನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ
ಯಾರಿಪ್ಪ ನಮ್ಮಪ್ಪ?
ಸೊಲ್ಲಾಪುರ ಜಿಲ್ಲಾ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಹುಲಿಜಂತಿ ಗ್ರಾಮದಲ್ಲಿ ನೆನೆದು
ನೆನೆದು
ಹಾಲು ಮತಕ್ಕೆ ನೆಲೆಯಾಗಿ ನಿಂತು ಹಾಲು ಮತವನ್ನೇ ಮೂಲ ಮತ, ಮೂಲ ಮತವನ್ನೇ ಮೇಲ ಮತ ಹಿಂಗ ಮುಗಿಲೆತ್ತರಕ್ಕೆ ಬೆಳೆಸಿ
ಬೆಳೆಸಿ ಬೆಳೆಸಿ
ಮುತ್ಯ ಮಾಳಿಂಗರವನ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲಾ ಹುಟಗಿ ವೆಂಕಟಗೌಡ ಹಾಗೂ ಶಿವಲಿಂಗಮ್ಮರ ಸುಪುತ್ರನಾಗಿ
ಶಿವಪುತ್ರನಾಗಿ
ಕಡಗೀಲ ಮಠದ ಕರ್ತನಾಗಿರ್ತಕ್ಕಂಥ ಬಿದ್ರಿಗೆ ಬೀಳಣ್ಣ ದೇವರನ್ನು ಕೂಡ ಸಂಧಿಗೆ ಸತ ಆಹ್ವಾನಿಸಿಕೊಂಡು ಹೋಗುತ್ತಾ
ಹೋಗುತ್ತಾ ಹೋಗುತ್ತಾ
ಅಣ್ಣವ್ರು ಏನು ಮಾತಾಡ್ತಾರೆ ಮಾತಾಡೋದು ಏನ್ ಮಾತಾಡೋದು ಮಾತಾಡ ಇಲ್ಲ. ಈ ಜಾತ್ರೆಗೆ ಕಾರ್ಯಕರ್ತರಾಗಿ
ಹೌದು
ಭಕ್ತರ ಭವಬಂಧನ ಹೊರದೋಡಿಸಿ ಜ್ಞಾನದ ಹಾದಿಗೆಯನ್ನು ತಂದು
ತಂದು ತಂದು
ನೆಮ್ಮದಿಯನ್ನು ನೆಲೆಗೊಳಿಸಿರ್ತಕ್ಕಂಥ
ಯಾರಿಪ್ಪ ನಮ್ಮಪ್ಪ?
ಪಾವನ ಕ್ಷೇತ್ರ, ಪುಣ್ಯ ಕ್ಷೇತ್ರ, ದಿವ್ಯ ಕ್ಷೇತ್ರ
ಹೌದು ಹೌದ್ರಿಪ್ಪ ಹೌದು.
ರಬಕವಿ ಪಟ್ಟಣದಲ್ಲಿ
ಪಟ್ಟಣದಲ್ಲಿ
ಆದಿಶಕ್ತಿ ಗ್ರಾಮ ದೇವತೆಯ ಜಾತ್ರೆಯನ್ನ ಹಮ್ಮಿಕೊಂಡು ತಾವೆಲ್ಲರೂ ಇಲ್ಲಿ ಕೂಡಿದಿರಿ.
ಏ ಕೂಡ್ಯಾರಿಪ್ಪ ಕೂಡ್ಯಾರು.
ಅಂತ ನನ್ನವ ಆದಿಶಕ್ತಿ ದುರ್ಗಾ ಮಾತೆಯ ಪವಿತ್ರ ಪಾದಗಳನ್ನು ಸುಧಾ
ಏನ್ ಮಾಡ್ಬೇಕಂತೀರಿಪ್ಪ?
ನಮ್ಮ ತಲೆ ಮೇಲೆ ನಿಮ್ಮ ತಲೆ ಮೇಲೆ ಹೊತ್ತುಕೊಂಡು
ಹತ್ತಿಕೊಂಡು ಹತ್ತಿಕೊಂಡು
ನನ್ನ ಆರಾಧ್ಯ ದೈವನಾಗಿರ್ತಕ್ಕಂಥ ತೊದಲಬಾಗಿ ಮಡ್ಡಿಸಿದ್ದೇಶ್ವರ ಮುತ್ತೂರವನ ಪಾದಕ್ಕೂ ಕೂಡ ಪಡಮಟ್ಟು ಇಲ್ಲಿ ಕೂಡಿರ್ತಕ್ಕಂಥ ಅಕ್ಕ ತಂಗಿರಿಗೆ, ಅಣ್ಣ ತಮ್ಮಂದ್ರಿಗೆ, ಜ್ಞಾನ ಪಂಡಿತರಿಗೆ, ವೇದ ಮೂರ್ತಿ ಜಟಮಠ ನೆರೆಹಳ್ಳಿಯಿಂದ ಬಂದಿರತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ ಅನಂತ ಕೋಟಿ ವಂದನೆಗಳನ್ನು ಹೇಳಿ
ಬಡಮಟ್ಟು ಹೇಳಿ ಹೇಳಿ
ಬಂಧುಗಳೇ, ದಯವಿಟ್ಟು ತಾಯಂದಿರು ಸ್ವಲ್ಪ ದಾಂದ್ಲಿ ಕಡಿಮೆ ಮಾಡ್ರಿ.
ಹೌದು ಹೌದು.
ಯಾಕಂದ್ರ ಬಸಣ್ಣ,
ಏನೈತ್ರಿ ಗೌಡ್ರ?
ಪುಣ್ಯಕ್ಷೇತ್ರ
ಹೌದು,
ರಬಕವಿ ಪಟ್ಟಣದಲ್ಲಿ ನಾವು ಕಾರ್ಯಕ್ರಮ ಮಾಡ್ಲಿಕ್ಕೆ ಬಂದ್ರೆ ಸ್ವಲ್ಪ ಎರಡು ಮಿನಿಟ್ ಕಡೆ ಸ್ವಲ್ಪ ಚಿತ್ತ ಕೊಟ್ಟು ಕೇಳ್ರಿ ದಯವಿಟ್ಟು.
ಯಾರೂ ಬಾಯಿ ಮಾಡಬೇಡ್ರಿ, ದಣಿಗೆ ಮಾಡ್ರಿ.
ಏ
ಹಾ ಓಕೆ ಅಣ್ಣ, ನೀ ಇದ್ರೆ ಸಾಕು ನನಗೆ.
ಸ್ವಲ್ಪ ಕಡೆ ಕೇಳ್ರಿ ದಯವಿಟ್ಟು.
ಹೌದು
ಪಾಪ ಒಂದ ಸಂಸಾರ ನಡೆಸಬೇಕಾದ್ರೆ ಎಷ್ಟು ಕಠಿಣ ಇರ್ತದಲ್ಲ.
ಹೌದು,
ಪಾಪ ಆ ಕಮಿಟಿಯವರಿಗೆ ಬರೇ ಒಂದು ಮೂರ್ನಾಲ್ಕು ದಿನದಾಗ ಇಂಥ ಒಂದು ಆಯೋಜನೆ ಕಾರ್ಯಕ್ರಮ ಮಾಡ್ಯಾರ.
ಹೌದ್ರಿಪ್ಪ, ಹೌದು.
ದಯವಿಟ್ಟು ಆ ಕಮಿಟಿಯವ್ರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತರಬೇಕಂತ ತಮ್ಮಲ್ಲಿ ಒಂದು ವಿನಂತಿ ನನ್ನ ಆತ್ಮೀಯ ಬಂಧುಗಳೇ.
ಹೌದು,
ಯಾಕಂತ ಕೇಳ್ರಿ,
ಯಾಕ್ರಿಪ್ಪ?
ಸ್ವಲ್ಪ ಮಾತಾಡಿ ಮಾತಿ ಕಡೆ ಸ್ವಲ್ಪ ಮಾತಿನ ಕಡೆ ಲಕ್ಷ್ಯ ಕೊಡ್ರಿ.
ಹೌದು,
ಭಗವಂತ ಅನ್ನದ ಮ್ಯಾಲ ಋಣ ಬರ್ದಿರ್ತಾನಂತ.
ಏನತ್ರಿಪ್ಪ?
ಇದು ಇವನಿಗೆ ಹೋಗಿ ಮುಟ್ಟಬೇಕು, ಇವನ ಬಾಯಾಗ ಹೋಗಿ ಬೀಳ್ಬೇಕು, ಇದು ಕಾರ್ಯಕ್ರಮ ಇವರೇ ಮಾಡ್ಬೇಕಂತೇಳಿ
ಅಂದ್ರ ಅನ್ನಿನ ಮ್ಯಾಗ ಹೆಸರು ಬರ್ದಿರ್ತಾನ್ರಿಪ್ಪ.
ವೇಷ ಬರದ ಭಗವಂತ ಕಳಿಸಿರ್ತಾನ.
ಹೌದು,
ಇವತ್ತ ತಮ್ಮಲ್ಲಿ ಎಲ್ಲರಲ್ಲಿ ಒಂದು ವಿನಂತಿಯಿಂದ ಏನ ಭಗವಂತ ನಮ್ಮ ವೇಷ ಬರೆದು ಕಳಿಸ್ಯಾನ ಅಂತ ಕೇಳಿದ್ರ,
ಏನ್ ಬರ್ದು ಕಳ್ಸೇನ್ರಿಪ್ಪ?
ನಮ್ಮ ಸಣ್ಣ ದಾಸರ ಸಮಾಜದವರು ಕೂಡಿಕೊಂಡು ಇವತ್ತು ಎಲ್ಲರೂ ಜಾತ್ರೆ ಮಾಡಿ
ಹೌದು, ಏನ್ ಮಾಡ್ಯಾರಿಪ್ಪ? ಮಾಡ್ಯಾರ.
ಇವತ್ತು ಹೆಮ್ಮೆಯಾಗಿ ಏನ್ ಹೇಳ್ಬೇಕಂತ ಕೇಳಿದ್ರ,
ಏನ್ ಹೇಳ್ಬೇಕತ್ರಿಪ್ಪ?
ಹಾಲು ಮತದಲ್ಲಿ ಕನಕನಾಗಿ ಹುಟ್ಟಿದ ಕರೆ ದಾಸ್ ಅಂತಕ್ಕಂಥ ಪದವಿಯನ್ನು ಪಡ್ಕೊಂಡವರು ಕನಕದಾಸರಂತ ಹೆಮ್ಮೆಯಿಂದ ಹೇಳ್ಕೋಬೇಕಾದಂತ ವಿಚಾರ ಪುಣ್ಯಾತ್ಮರು.
ಹೌದು ಹೌದು,
ಕನಕ ಹಾಲು ಮತ್ತು ಸಮಾಜದಲ್ಲಿ ಹುಟ್ಟಿದ ಕರೆ ದಾಸ್ ಅಂತಕ್ಕಂಥ ಪದವಿಯನ್ನು ಪಡೆದು ಜಗತ್ತಿನೊಳಗ ದೇವರಾಗಬೇಕಾದ್ರೆ ಅದು ದಾಸರ ಆಶೀರ್ವಾದ ಅಂತ ಸಭಾದಾಗ ಕೈ ಎತ್ತಿರ್ತಕ್ಕಂಥ ಮಾತದ ಪುಣ್ಯಾತ್ಮರು.
ಹಾ ಹಾ, ಪಡೆದು ಹೌದು ಹೌದು ಹೌದ್ರಿಪ್ಪ, ಹೌದು.
ಇದು ಒಂದಾಯ್ತು.
ಒಂದಾಯ್ತು.
ಇನ್ನು ಎರಡನೇದು, ಇವತ್ತ ಅಕ್ಷತ
ಏನ್ರಿಪ್ಪ? ಹೌದು,
ಈ ಸ್ಟೇಜಿಗೆ ಬೆಳಿಬೇಕಾದ್ರೆ ಇವತ್ತಿನ ದಿವಸ ಅವರು ಇಬ್ಬರ ತಮ್ಮಗಳು ಒಬ್ಬಕ್ಕೆ ಅಕ್ಕ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಾರ.
ಏ ಬಂದಾರಿಪ್ಪ, ಮೂರು ಮಂದಿ ಬಂದಾರ, ಬ್ರಹ್ಮ ವಿಷ್ಣು ಮಹೇಶ್ವರ.
ಇವರು ಮೂರು ಮಂದಿ ಬೆಳಿಬೇಕಾಗಿತ್ತ ಅಂತ ಕೇಳಿದ್ರ, ಅಲ್ಲಿ ದೇವರ ಹತ್ರ ಏನು ಎಲ್ಲ ತಾಯಿ ಕೂತಾವ ದಾಸರ ಸಮಾಜದಲ್ಲಿ ಹುಟ್ಟಿ ಬಂದಿರತಕ್ಕಂತ ಆ ತಾಯಿ ಉಡಿ ಒಳಗೆ ಮೂರು ಮಂದಿ ಬೆಳೆದಾರ.
ಹೌದು
ಇದು ಸಭಾದ ಕೈ ಎತ್ತಿರ್ತಕ್ಕಂಥ ಮಾತು ಪುಣ್ಯಾತ್ಮರು.
ಹೌದು ಹೌದ್ರಿಪ್ಪ, ಹೌದು
ನಮ್ಮ ಎಲ್ಲ ಚಿಗವ.
ಹೌದ್ರಿಪ್ಪ, ಹೌದು.
ಯಾಕಂತ ಕೇಳಿದ್ರೆ ಇವತ್ತಿನ ದಿವಸ ಯಾಕೆ ಈ ಮಾತನ್ನು ನಾನು ಹೇಳೋದಂತ ಕೇಳಿದ್ರೆ,
ಏನ್ ಹೇಳ್ಬೇಕತ್ರಿಪ್ಪ?
ಸಮಾಜ ಚಿಕ್ಕದಾಗಿದ್ರು ಕೂಡ ಇದು ಚೊಕ್ಕಾದಂತ ಸಮಾಜ ಐತೆ ಸವಾಲಾಗಿ ಕೈ ಎತ್ತಿ ಹೇಳ್ತಕ್ಕಂಥ ಮಾತದ ಪುಣ್ಯಾತ್ಮರೇ.
ಹೌದಿಪ್ಪ ಹೌದಾ.
ಯಾಕಂದ್ರ
ಏ ಎಲ್ಲಾರು ಬಂದ್ ಮಾಡ್ಯಾರ, ನೀ ಬಂದ್ ಮಾಡು.
ದೇವರನ್ನ ಯಾವತ್ತು ಮೈಗೂಡಿಸ್ಕೊಂಡು ದೇವನಿಗೆ ದಾಸನಾಗಿ ದುಡಿದಂತವ್ರು ನಮ್ಮ ಸಣ್ಣ ದಾಸರ ಸಮಾಜ ಅಂತಕ್ಕಂಥ ಇಂಥ ನನ್ನ ಪ್ರೀತಿ ಇವತ್ತಿನ ದಿವಸ ರಬಕವಿ ಪಟ್ಟಣದಲ್ಲಿ ಸತ್ಯ ಸಿದ್ಧರ ಶಿವಸ್ಥಾನದ ಶಿವನುಡಿಗಳನ್ನ ನೀವು ಹಚ್ಚಿರಿ ಅಂದ್ರ ಇವು ಎರಡೂ ಸಂಘದ ಪರವಾಗಿ ತಮ್ಗೆ ಕೋಟಿ ಕೋಟಿ ಪರಿಣಾಮ, ತಮಗೆ ಕೋಟಿ ಕೋಟಿ ಪರಿಣಾಮಗಳು
ಹೌದು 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 ಹೌದ್ರಿಪ್ಪ.
ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತಿನ ದಿವಸ ಎರಡು ಕಲಾವಿದರನ್ನು ತಾವೆಲ್ಲರೂ ಕೂಡ ಇಲ್ಲಿ ಬರಮಾಡಿಕೊಂಡಿರಿ.
ಹೇಳಿ. ಹಾಯ್ ಬಂದಾರಿಪ್ಪ ಬಂದಾರು.
ಒಂದು ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಕಾಸಿಲಿಂಗೇಶ್ವರ ಗಾಯನ ಸಂಘ ಒಂದು, ಇನ್ನೊಂದು ವಿಜಯಪುರ ಜಿಲ್ಲಾ ಇಂಡಿ ತಾಲೂಕಿನ ಕೊಳೂರ್ಗಿ ಗ್ರಾಮದ ಅಮೋಘ ಸಿದ್ದೇಶ್ವರ ಗಾಯನ ಸಂಘ.
ಒಂದು, ಇದು ಒಂದು.
ಹಿಂಗ ಎರಡು ಹೆಣ್ಣು ಮಕ್ಕಳ ಕಲಾವಿದರನ್ನು ತಾವೆಲ್ಲರೂ ಕೂಡ ಇಲ್ಲಿ ಬರಮಾಡಿಕೊಂಡಿರಿ.
ಹೌದ್ರಿಪ್ಪ.
ದೈವ ಅಂದ್ರೆ ದೇವರಿದ್ದಂಗ, ದೈವ ಅಂದ್ರೆ ತಾಯಿ ತಂದೆ, ದೈವಕ್ಕೆ ಹಾಡೋರು ಎರಡು ತಮ್ಮ ಮಕ್ಕಳಿದ್ದಂಗ.
ಹೌದಾ?
ಯಾವ ರೀತಿ ತಮ್ಮ ಮಕ್ಕಳ ಮನೆಯಲ್ಲಿ ತಪ್ಪು ಮಾಡಿದಾಗ ತಪ್ಪಂತಕ್ಕಂಥ ಬದಿಗತ್ತಿ ಒಪ್ಪಣಂತದ್ದು ಯಾವ ರೀತಿ ಸ್ವೀಕಾರ ಮಾಡ್ತಿರಲ್ಲ ಅಂತ ಮತ್ತೊಮ್ಮೆ ದೈವಿಕ ವಂದನೆಗಳನ್ನು ಸಲ್ಲಿಸಿ ಬಹಳ ಮಾತನಾಡಲಾರದೆ ಒಂದ್ ನಾಲ್ಕು ನುಡಿ ಕ್ಯಾಲಿಯನ್ನ ಹಾಡಿ ಒಳ್ಳೆ ಸಿದ್ಧಾಂತ ಪಾಳಿ ಹೋಗ್ತದ.
ಹೌದಾ? ಹಾ ಹಾ ಹೌದ್ರಿಪ್ಪ. ಹೌದು.
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕ ಕೂತ್ ಕೇಳ್ಬೇಕ ತಮ್ಮಲ್ಲಿ ನಮ್ರ ವಿನಂತಿ, ತಮ್ಮಲ್ಲಿ ನಮ್ರ ವಿನಂತಿ.
Okay okay.
ಅದಕ್ಕ ನಮ್ಮ ಪ್ರೀತಿ ಅನ್ನಂದಿರು ನಮ್ಮನ್ನ ಊಟಕ್ಕೆ ಕರ್ಕೊಂಡು ಇವ್ರಿಗೆಲ್ಲರಿಗೆ ಇಲ್ಲಿ ವ್ಯವಸ್ಥೆ ಊಟದ ವ್ಯವಸ್ಥೆ ಮಾಡಿದ್ರು. ಕೆಲವೊಂದ್ ಮಂದಿ ಕಾರ್ಯಕ್ರಮ ಇದ್ದ ಸಲುವಾಗಿ ಇಲ್ಲಿ ಊಟ ಮಾಡ್ಲಾರಕ್ಕಾಗಿ ಹೋಟೆಲ್ದಾಗ ಊಟದ ವ್ಯವಸ್ಥೆಯನ್ನು ಮಾಡಿಕೊಟ್ರು.
ಹೌದು
ಅವರಿಗೆ ಅನಂತ ಕೋಟಿ ವಂದನೆಗಳು.
ಹೌದು
ಇಲ್ಲಿ ತಾಯಿ ಜಾತ್ರಿ ಪೌಳ್ಯಾಗ ಬಂದ ಇವ್ರು ಪ್ರಸಾದ ಮಾಡುವ ಹೊತ್ನ್ಯಾಗ ಒಂದ್ ಎಲ್ಲಾರು ಕೂಡಿಕೊಂಡು ಒಂದು ತಾಯಿ ಬದಲು ಒಂದು ನಾಲ್ಕು ನುಡಿ ಹಾಡ ಬರ್ದಾರ.
ಹೌದು. ಹಾ ಹಾ. ಏ ಬರ್ದಾರಿಪ್ಪ.
ತಾಯಿ ಬದಲು ಒಂದು ನಾಲ್ಕು ನುಡಿ ಕ್ಯಾಲಿಯನ್ನ ಹಾಡಿ ಯಥಾ ಪ್ರಕಾರ ಸರ್ಜುನ್ ಕಲಾವಿದ್ರ ಪಾಳೆ ಹೋಗ್ತದ.
ಹಾಗೆ. ಹೌದು.
ದಯವಿಟ್ಟು ಏನಾದ್ರೂ ತಪ್ಪಾದ್ರೂ ತಮ್ಮ ಮನೆ ಮಕ್ಕಳ ತಿಳ್ಕೊಬೇಕ ತಮ್ಮಲ್ಲಿ ವಿನಂತಿ ಕೇಳ್ಕೊಂಡು ಆ ತಾಯಿ ಬದಲು ಒಂದು ನಾಲ್ಕು ನುಡಿ ಹಾಡ ಹಾಕು ಸಭಾ ಶಾಂತತ್ವ ಕಾಪಾಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಇದೆ, ತಮ್ಮಲ್ಲಿ ವಿನಂತಿ ಇದೆ ಬಂಧುಗಳು. Thank you sir.
Okay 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 done.
Hello. ನಂಬಿಗೆ ಇಟ್ಟು ಹಂಬಲದಿಂದ.